ಹತ್ತು ದಿವಸದಲ್ಲಿ ಹದಿನೈದು ಲಕ್ಷ ಮೇಲೆ ಹೋಗ್ತದೆ ಇದಕ್ಕೆ ಯಾರು ಹೊಣೆ ಈ ಖರ್ಚಿಗೆ ಇದು ಸರ್ಕಾರದ ನಮ್ಮ ಜನರ ತೆರಿಗೆಯ ಹಣ ಖರ್ಚಲ್ಲದೆ ಇದನ್ನು ನಾವು ಉಳಿಸಿಕೊಳ್ಬೇಕು ಅಂತ ಹೇಳಿ ನಾವು ಎಲ್ಲರ ಪರವಾಗಿ ಎಲ್ಲ ಹಿಡೀರಿ ಶಾಸಕರು ಎಲ್ಲರೂ ನಾವು ಗೌರ್ಮೆಂಟ್ಗೆ ಒಪ್ಪಿಗೆ ಕೊಡಬೇಕು ರಾಜ್ಯಪಾಲರ ಮುಖಾಂತರ ಎಲ್ಲ ಪುನಃ ಇದರ ಸತ್ಯಾಂಶ ಏನಿದೆ ಇದುವರೆಗೆ ಇಲ್ಲದಿದ್ದು ವಯಸ್ಸಲ್ ಕಾಲದಲ್ಲಿ ಇಲ್ಲ ವಿಜಯನಗರ ಕಾಲದಲ್ಲಿ ಇಲ್ಲ ಮೈಸೂರು ಸಂಸ್ಥಾನ ಇಲ್ಲ ಗೆರ್ಜಿ ಸಂಸ್ಥಾನದಿಂದ ಇಲ್ಲ ಬ್ರಿಟಿಷರಿಂದ ಮೊಘಲರಿಂದ ಅಥವಾ ನಮ್ಮ ಎಪ್ಪತ್ತೈದು ವರ್ಷ ಆಡಳಿತದಿಂದ ಕಲಂಕ ಬರಲಿಲ್ಲ ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿ ನ್ಯಾಯಪಟ್ಟು ಮೇಡಮ್ ಈಗ ನಮಗೆ ಇವಾಗ ಯಾವ ಪ್ರಚಾರ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳು ಮೀಡಿಯಾ ಟ್ರಯಲಿಂಗ್ ನಿಲ್ಲಿಸಬೇಕು ಏನಬೇಕಾದ್ರೂ ಜನರಲ್ಲಿ ಗೊಂದಲಗಳು ಇವರು ನಿಮ್ಮ ಎಸ್ಐಟಿ ಯಾರಿಗೂ ಅಧಿಕೃತವಾಗಿ ಮಾಹಿತಿಯನ್ನು ಕೊಡಲಿಲ್ಲ ಹಾಗಾಗಿ ಕೂಡ ಕೆಲವು ಮೀಡಿಯಾದಲ್ಲಿ ಹನ್ನೆರಡು ಶವ ಅಂತ್ಯೆಪಚಾರಗಳು ಸಿಕ್ಕಿವೆ ಅಂತ ಹೇಳಿ ಅಪಪ್ರಚಾರ ಆಗ್ತಾ ಇದೆ ಮತ್ತೆ ದೇಶದಲ್ಲಿ ಮೊದಲ ಬಾರಿಗೆ ಒಬ್ಬ ಆರೋಪಿಯನ್ನ ಅವನ ವಚಲನಲ್ಲಿ ಹೋಗಲಿಕ್ಕೆ ಇರ್ತೇನೆ ಅದನ್ನು ತಲೆಗೋರಳೆ ತಂದ ಜಾಗದಲ್ಲಿ ಏನು ಅದನ್ನು ಹಾಜರು ಮಾಡಲಿಲ್ಲ ಅದನ್ನು ಅಗಿಲಿಲ್ಲ ಇಲ್ಲಿಂದ ತಲೆಬುರುಡೆ ಅನ್ನೋದನ್ನು ಇನ್ನೂ ಜನರಿಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಈಗಾಗ್ತದೆ ನಮಗೆ ಟಿ ಬಗ್ಗೆ ಗೌರವ ಇದೆ ಈ ತನಿಖೆ ಇನ್ನಷ್ಟು ಪಾರದರ್ಶಕವಾಗಿ ಆಗಬೇಕು ಮೀಡಿಯಾ ಹತ್ತು ದಿವಸದಲ್ಲಿ ಹದಿನೈದು ಲಕ್ಷ ಮೇಲೆ ಹೋಗ್ತದೆ ಇದಕ್ಕೆ ಯಾರು ಹೊಣೆ ಈ ಖರ್ಚಿಗೆ ಇದು ಸರ್ಕಾರದ ತಮ್ಮ ಜನರ ತೆರಿಗೆಯ ಹಣ ಖರ್ಚಲ್ಲದೆ ಇದನ್ನು ನಾವು ಉಳಿಸಿಕೊಳ್ಬೇಕು ಅಂತ ಹೇಳಿ ನಾವು ಎಲ್ಲರ ಪರವಾಗಿ ಎಲ್ಲ ಹಿಡಿದ್ರಿ ಶಾಸಕರು ಎಲ್ಲರೂ ನಾವು ಗವರ್ಮೆಂಟ್ ಗೆ ಒಪ್ಪಿಗೆ ಕೊಡಬೇಕು ರಾಜ್ಯಪಾಲರ ಮುಖಾಂತರ ಎಲ್ಲ ಪುನಃ ಇದರ ಸತ್ಯಾಂಶ ಏನಿದೆ ಇದುವರೆಗೆ ಇಲ್ಲದಿದ್ದು ವಯಸ್ಸಿನ ಇಲ್ಲ ವಿಜೇರಗಳ ಕಾಲದಲ್ಲಿ ಇಲ್ಲ ಮೈಸೂರು ಸಂಸ್ಥಾನ ಇಲ್ಲ ಗೆಳಜಿ ಸಂಸ್ಥಾನದಿಂದ ಇಲ್ಲ ಬ್ರಿಟಿಷರಿಂದ ಮೊಘಲರಿಂದ ಅಥವಾ ನಮ್ಮ ಎಪ್ಪತ್ತೈದು ವರ್ಷ ಆಡಳಿತದಿಂದ ಕಲಂಕ ಬರಲಿಲ್ಲ ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿ ನ್ಯಾಯಪೇಡ ನಮ್ಗೆ ಈಗ ನಮಗೆ ಪ್ರಚಾರ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮೀಡಿಯಾ ಟ್ರಯಲಿಂಗ್ ನಿಲ್ಲಿಸಬೇಕು ಒಗ್ಗೂಡಿಸ್ಬೇಕ ಏನು ಬೇಕಾದ್ರೂ ಜನರಲ್ಲಿ ಗೊತ್ತಿಲ್ಲ ಗೊತ್ತೇ ಇದೆ ಇನ್ನು ನಿಮ್ಮ ಎಸ್ ಐ ಟಿ ಯಾರಿಗೂ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ ಹಾಗಾಗಿ ಕೂಡ ಕೆಲವು ಮೀಡಿಯಾದಲ್ಲಿ ಹನ್ನೆರಡು ಶವ ಅತಿಪಗಳು ಸಿಕ್ಕಿವೆ ಅಂತ ಹೇಳಿ ಅಪಪ್ರಚಾರ ಪ್ರಚಾರ ಆಗ್ತಾರೆ ಮತ್ತೆ ದೇಶದಲ್ಲಿ ಮೊದಲ ಬಾರಿಗೆ ಒಬ್ಬ ಆರೋಪಿಯನ್ನ ಅವರ ವಕೀಲರಲ್ಲಿ ಹೋಗಲಿಕ್ಕೆ ಒಂದು ತಲೆಬೋರಡೆ ತಂದ ಜಾಗದಲ್ಲಿ ಏನು ಅದನ್ನು ಹಾಜರು ಮಾಡಲಿಲ್ಲ ಅದನ್ನು ಅಗಿಲಿಲ್ಲ ಇಲ್ಲಿಂದ ತಲೆಗುರುಡೆ ಅನ್ನುವುದನ್ನು ಇನ್ನೂ ಜನರಿಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಈಗಾಗ್ತದೆ ಬಗ್ಗೆ ಗೌರವ ಆದರೆ ಈ ತನಿಖೆ ಇನ್ನಷ್ಟು ಪಾರದರ್ಶಕವಾಗಿ ಆಗ್ಬೇಕು ಈ ಸೋಷಿಯಲ್ ಮೀಡಿಯಾ ಹತ್ತು ದಿವಸದಲ್ಲಿ ಹದಿನೈದು ಲಕ್ಷ ಮೇಲೆ ಹೋಗ್ತದೆ ಇದಕ್ಕೆ ಯಾರೋ ಹೊಣೆ ಈ ಖರ್ಚಿಗೆ ಇದು ಸರ್ಕಾರದ ತಮ್ಮ ಜನರ ತೆರಿಗೆ ಹಣ ಖರ್ಚಾಗಿದಲ್ಲದೆ ಇದನ್ನು ನಾವು ಉಳಿಸಿಕೊಳ್ಬೇಕು ಅಂತ ಹೇಳಿ ನಾವು ಎಲ್ಲರ ಪರವಾಗಿ ಎಲ್ಲ ಹಿಡಿಯಿರಿ ಶಾಸಕರು ಎಲ್ಲರೂ ನಾವು ಗೌರ್ಮೆಂಟ್ ಗೆ ಒಪ್ಪಿಗೆ ಕೊಡಬೇಕು ರಾಜ್ಯಪಾಲರ ಮುಖಾಂತರ ಎಲ್ಲ ಪುನಃ ಇದರ ಸತ್ಯಾಂಶ ಏನಿದೆ ಇದುವರೆಗೆ ನಿಲ್ಲದಿದ್ದು ವೈಸಲ್ರ ಕಾಲದಲ್ಲಿ ಇಲ್ಲ ವಿಜೇಲೆಗಳ ಕಾಲದಲ್ಲಿ ಇಲ್ಲ ಮೈಸೂರು ಸಂಸ್ಥಾನ ಇಲ್ಲ ಗೆಲಿ ಸಂಸ್ಥಾನದಿಂದ ಇಲ್ಲ ಬ್ರಿಟಿಷರಿಂದ ಮೊಘಲರಿಂದ ಅಥವಾ ನಮ್ಮ ಎಪ್ಪತ್ತೈದು ವರ್ಷ ಆಡಳಿತದಿಂದ ಕಲಂಕ ಬರಲಿಲ್ಲ ಈಗ ಯಾಕೆ ಬರ್ತಾ ಇದೆ ಅಂತ ಹೇಳಿ ನ್ಯಾಯಪೀಠ ಮೇಡಮ್ ಈಗ ನಮಗೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳು ಮೀಡಿಯಾ ಟ್ರಯಲಿಂಗ್ ಇನ್ನ ನಿಲ್ಲಿಸಬೇಕು ಏನ್ ಬೇಕಾದ್ರೂ ಜನರಲ್ಲಿ ಗೊತ್ತಿಲ್ಲ ಇನ್ನೂ ನಿಮ್ಮ ಐ ಟಿ ಯಾರಿಗೂ ಅಧಿಕೃತವಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ ಹಾಗಾಗಿ ಕೂಡ ಕೆಲವು ಮೀಡಿಯಾದಲ್ಲಿ ಹನ್ನೆರಡು ಶವ ಅತ್ಯೆಪಚಾರಗಳು ಸಿಕ್ಕಿವೆ ಅಂತ ಹೇಳಿ ಅಪಪ್ರಚಾರ ಆಗ್ತದೆ ಮತ್ತೆ ದೇಶದಲ್ಲಿ ಮೊದಲ ಬಾರಿಗೆ ಒಬ್ಬ ಆರೋಪಿಯನ್ನ ಅವರ ಹೋಗಿ ಹೋಗಲಿಕ್ಕಿಂತ ಒಂದು ತಲೆಬುರಡೆ ತಂದ ಜಾಗದಲ್ಲಿ ಏನು ಅದನ್ನು ಹಾಜರು ಮಾಡಲಿಲ್ಲ ಅದನ್ನ ಅಗಿಲಿಲ್ಲ ಇಲ್ಲಿಂದ ತಲೆಬುರಡೆ ಅನ್ನುವುದಕ್ಕೆ ಇನ್ನೂ ಜನರಿಗೆ ಯಾರಿಗೂ ಗೊತ್ತಿಲ್ಲ ಇದನ್ನು ಯಾಕೆ ಈಗಾಗ್ತದೆ ನಮಗೆ ಟಿ ಬಗ್ಗೆ ಗೌರವ ಇದೆ ಆದರೆ ಈ ತನಿಖೆ ಇನ್ನಷ್ಟು ಪಾರದರ್ಶಕವಾಗಿ ಆಗಬೇಕು সোশ্যাল <laughs> মিডিয়া